ಚನ್ನರಾಯಪಟ್ಟಣ ತಾಲೂಕಿನ ಸಮಸ್ತ ಕನ್ನಡದ ಬಾಂಧವರಿಗೆ ತಾಲೂಕು kannada sahithya ಪರಿಷತ್ ವತಿಯಿಂದ ಹೊಸ ವರ್ಷದ ಶುಭಾಶಯಗಳನ್ನು ಹೇಳೋದ್ರ ಮೂಲಕ, ಏನು 2025ನೇ ಜನವರಿ ಈ ಮಾಯೆಯಲ್ಲಿ ದಿನಾಂಕ 6 ಮತ್ತು 7ನೇ ತಾರೀಕು ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಸಾಹಿತ್ಯೋತ್ಸವನ ಮಾಡ್ತಕ್ಕಂಥ ವಿಷಯವನ್ನು ನಮ್ಮ ಜಿಲ್ಲಾಧ್ಯಕ್ಷರು ಪ್ರಕಟ ಮಾಡಿದ್ದಾರೆ. ಕಲಾಭವನದಲ್ಲಿ ಪ್ರಾರಂಭ ಆಗ್ತದೆ. 6 ಮತ್ತು 7ನೇ ತಾರೀಕು 2 ದಿನವೂ ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಹಲವಾರು ಸಾಹಿತಿಗಳನ್ನು ಒಳಗೊಂಡಂತೆ, ಹಲವಾರು ಕನ್ನಡಪರ ಸಂಘಟನೆಗಳನ್ನು ಒಳಗೊಂಡಂತೆ ರಾಜ್ಯ ಮತ್ತು ಜಿಲ್ಲೆಯಿಂದ ಜಿಲ್ಲಾಧ್ಯಕ್ಷರು ಮತ್ತು ಆಸಕ್ತ ಸಾಹಿತಿಗಳು ಮತ್ತು ಕಲಾವಿದರು ಎಲ್ಲ ಸೇರಿ ನಡೆಯುವಂಥ ಈ ಸಾಹಿತ್ಯೋತ್ಸವಕ್ಕೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿಂದ ಚನ್ನರಾಯಪಟ್ಟಣ ತಾಲೂಕಿನ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಮತ್ತು ಕನ್ನಡಪರ ಸಂಘಟನೆಯವರು, ಸಾಹಿತಿಗಳು, ಬರಹಗಾರರು, ರಂಗಭೂಮಿ ಕಲಾವಿದರು ಮತ್ತು ಸಮಸ್ತ ಕನ್ನಡಿಗರು, ಪತ್ರಕರ್ತರು ಸೇರಿದ್ದಾಗೆ ಶಿಕ್ಷಕರು ಮತ್ತು ಎಲ್ಲ ನೌಕರರ ವೃಂದಕ್ಕೆ ನಾವು ಕರೆ ಕೊಡೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ನಾವು ಆಹ್ವಾನ ಪತ್ರಿಕೆಯನ್ನು ತಲುಪಲಿಕ್ಕೆ ಸಾಧ್ಯ ಕಡಿಮೆ ಅವಧಿ ಇದ್ದಿದ್ದರಿಂದ ದಯಮಾಡಿ ಎಲ್ಲ ನಾಡಿನ ಬಂಧುಗಳು ಇದೇ ಆಹ್ವಾನ ಪತ್ರಿಕೆ ಎಂದು ಭಾವಿಸಿ, ಅದರಲ್ಲೂ ವಿಶೇಷವಾಗಿ ಸಾಹಿತ್ಯ ಪರಿಷತ್ತಿನ ಜೀವಾಳ ಅಂದರೆ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಮತ್ತು ಕಲಾವಿದರು ಮತ್ತು ಸಾಹಿತಿಗಳು, ದಯಮಾಡಿ ಎಲ್ಲರೂ ಕೂಡ ಆತ್ಮೀಯವಾಗಿ ವಿನಮ್ರವಾಗಿ ತಾಲೂಕು ಸಾಹಿತ್ಯ ಪರಿಷತ್ ತಮ್ಮನ್ನ ಅಲ್ಲಿಗೆ ಬರಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ. ತಮಗೆಲ್ಲ ಈ ಒಂದು ಸಾಹಿತ್ಯ ಏನಿದೆ, ಈ ಸಾಹಿತ್ಯ ಕ್ಷೇತ್ರ ನಡೀತಾ ಇರ್ತಕ್ಕಂಥ ಜಿಲ್ಲಾ ಸಂಘ ಮತ್ತು ಎಲ್ಲ ತಾಲೂಕು ಅಧ್ಯಕ್ಷರ ಒಂದು ಸಹಕಾರದಿಂದ ಜಿಲ್ಲಾಧ್ಯಕ್ಷರ ಅಣತಿಯಂತೆ ಈ 2 ದಿನದ ಸಾಹಿತ್ಯೋತ್ಸವಕ್ಕೆ ಶಿಕ್ಷಕರು ಹೆಚ್ಚಿನ ಭಾಗ ಸೇರಲಿ ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಯವರನ್ನ ಮತ್ತು ಉಪನಿರ್ದೇಶಕರು ಶಿಕ್ಷಣ ಇಲಾಖೆಯವರನ್ನ ಅವರನ್ನ ಭೇಟಿ ಮಾಡಿ ಬಹುಶಃ ಅವರೆಲ್ಲರಿಗೂ ಕೂಡ ಇಡೀ ಜಿಲ್ಲೆಯಲ್ಲಿ ಭಾಗವಹಿಸುವಂಥ ಶಿಕ್ಷಕರಿಗೆ OOD ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದರಲ್ಲಿ ಗೊಂದಲ ಬೇಡ. ಸದಸ್ಯತ್ವ ನೋಂದಣಿಯನ್ನ ಇನ್ನೂ ನಾವು ಮಾಡ್ಕೊಂಡಿಲ್ಲ, ಬರೋದು ಹೇಗೆ ಅಂತಕ್ಕಂಥ ವಿಷಯ ಬೇಡ. ಅಲ್ಲಿ ಏನು ಪ್ರಾರಂಭ ಆಗ್ತದೆ ಅವತ್ತು 9, 9:30, 10 ಗಂಟೆ ಒಳಗಡೆ ತಮ್ಮ ಸದಸ್ಯತ್ವವನ್ನು ಅಲ್ಲಿ ನೋಂದಣಿ ಮಾಡಲಿಕ್ಕೆ ಪ್ರತಿಯೊಂದು ತಾಲೂಕು ಕೂಡ ತಾಲೂಕುವಾರು ಅಲ್ಲಿ ನೋಂದಣಿ ಸಂಖ್ಯೆಯನ್ನ ನೋಂದಣಿ ಕೌಂಟರ್ನ ಮಾಡಿರ್ತಾರೆ. ಆ ನೋಂದಣಿ ಕೌಂಟರ್ನಲ್ಲಿ ನೋಂದಣಿಯನ್ನು ಮಾಡ್ಕೋಬೇಕು ಅಂತ ಮನವಿ ಮಾಡ್ತೀವಿ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು.